ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಈ ಹಣವನ್ನು ಸ್ವೀಕಾರ ಮಾಡಬೇಕು ನಾವು.
ಹೋಗಿದ್ದಲ್ಲ ನಮ್ಮ ಹಳೆ ದೇವ್ರು, ಹಳೆ ಆಗ್ಬೇಕ್ರಿ ಇವ. ಅಲ್ಲಿ ಏನೋ ಅಂತಂದು ಹೋದೆ. ಫಸ್ಟ್ ಆ ದಾರಿಗೆ ಕಾರ್ ಹೊಳಿಸ್ದಾಗ ನಾ ಒಂದ್ ಮನೆ ಕಾಣ್ಲಿಲ್ಲ ಅಲ್ಲಿ. ನೇರವಾಗಿ ಹೇಳ್ತೀನಿ ನಾ, ಇವಾಗ ಏನಂದ್ ಕೇಳ್ರಿ, ಅಲ್ಲಿ ಹೇಳಿದವ್ರು ಯಾವ್ದಾರು ಶೆಟ್ಟಿ ಕರ್ಕೊಂಡ್ ಹೊಂಟೆ ಏನ್ ಲೇಪ ಏನೋ ಕಾಣವಲ್ಲ ಅಲ್ಲಿ ಅಂದೆ. ಆದ್ರೆ ಅಲ್ಲಿ ಹೋದ ಮ್ಯಾಗ ಗೊತ್ತಾತ್ರಿ, ಒಂದ ಗಡ್ಡಿ ಒಂದ ಅಣ್ಣ ತಮ್ಮರು ಒಂದು 30, ಸಾರಿ 200ನ 150ರಿಂದ 700 ಜನ ಬದುಕಾತ್ರ. ಭಾಳ ಖುಷಿ ಆತ್ರಿ. ಒಂದು ಕರೆಂಟ್ ಇಲ್ಲ, ವ್ಯವಸ್ಥೆ ಏನಿಲ್ಲ ಅಂದ್ರೂ ಕೂಡ ಅಂತ ಗುಡ್ಡದೊಳಗು ನೀವು ಬದುಕಿ ತೋರ್ಸಕತ್ತೀರ ಅಂದ್ರೆ ನಿಜವಾಗಿ ಚಡಚಣ ತಾಲೂಕಿನ ನಿಜವಾಗಿ ಗಣಮಕ್ಳಂದ್ರೆ ನೀವರಿ. ಮತ್ತೆ ನಾವೆಲ್ಲ ಸ್ಪೆಷಾಲಿಟಿ ಇದ್ರು ನಾವು ಗೊಳ್ಳಾಡಕತ್ತೀವಿ. ನಾವು ನಿಮ್ಗೆ ಏನೂ ಇಲ್ಲ ಅಂದ್ರೂ ಕೂಡ ಬದುಕಿ ತೋರ್ಸಕತ್ತೀರ ಅಂದ್ರೆ ನಿಜವಾಗಿ ನೀವು ಗ್ರೇಟ್, ನಾವಲ್ಲಣ್ಣ.
ಗ್ರೇಟ್ ಎಲ್ಲ ಇಡೀ ಕರ್ನಾಟಕದಾಗ ಭೀಮಾ ತೀರ ಅಂದ್ರ ಈ ಕಡೆ ಎಲ್ಲ ಜನ ಕಿತ್ತಿ ನೋಡ್ತಾರೆ. ಭೀಮಾ ತೀರದ ಹಂತ ಕೊರತ ಬಿರುದು ಪಡೆದವರು.
ಏ ಅಣ್ಣ, ನಿಮಗೆ ಇನ್ನೂ ಗೊತ್ತಿಲ್ರಿ ಇದ್ರದ್ದು. ನಮ್ಮಲ್ಲೇ ಕಾರ್ಯಕ್ರಮಕ್ಕೆ ಬಂದಿದ್ದೇನ್ರಿ ನಾ ಈ ಭಾಗಕ್ಕ, ಗತ್ತರಿಗೆ ಅನ್ಸುತ್ತ. ಕಾರ್ಯಕ್ರಮ ಮುಗಿಸ್ಕೊಂಡ್ ನಮ್ಮೂರಿಗೆ ಹೊಳ್ಳಿ ಕೊಪ್ಪಳಕ್ಕೆ ಬಂದೇನ. ಯಾವ್ರಿಗೆ ಹೋಗಿದ್ದಿಲ್ಲ ಕಾರ್ಯಕ್ರಮಕ್ಕಂದ್ರ ಅದ ಗತ್ತರಿಗೆ. ಗತ್ತರಿಗೆ, ಹಾ ಗತ್ತರಿಗೆ ಭೀಮಾನ ಜಯಂತಿಗೆ ಹೋಗಿದ್ದೆ. ಅವ್ರ ಕ್ಯೂರಿಯಾಸಿಟಿ ಅಂದ್ರಿ ಈ ಬಿಜಾಪುರ ಜಿಲ್ಲೆ ವಿಶೇಷವಾಗಿ ಭೀಮಾ ತೀರದ ಎಟ್ಟ ಹವಾ ಐತಂದ್ರೆ ಇವತ್ತಿಗೂ ಮಾತ್ರ ಮುರಿಯಾಕ ಆಗಂಗಿಲ್ಲ ಯಾರಿಗೂ.
ಈ ಚಡಚಣ ತಾಲೂಕು ಎಟ್ಟು ಬರ್ತಾವ ಒಟ್ಟು ಭೀಮಾ ತೀರದ ಹುಲಿಗಳು ಅದಾವ.
ಅಟ್ಟ ಹವಾ ಅದ ಅಲ್ಲಿ. ಹಾ, thank you ನಿಮ್ಮೆಲ್ಲರಿಗೂ. ನಾ ಸದಾ ಚಿರಋಣಿ. ವಿಶೇಷವಾಗಿ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಮುಟ್ಟಿಲ್ಲ ಗಂಡನ ಮಂಚ ಎಂಬ ಒಂದು ಗೀತೆ ಕೇಳ್ಯಾರ. ದಯವಿಟ್ಟು ಪೂಜಾಕ ನೀವು ಕೂಡ ಅದೊಂದು ಗೀತೆ ಹಾಡ್ಬಿಡ್ತೀನಿ, ಅದನ್ನ ಹಾಡ್ಬೇಕಂತ ಭಾಳ ಪ್ರೆಷರ್ ಮಾಡತ್ತಾರ. ಈ ಗೀತೆ ನಂತರ ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.
ಮೈಕ್ ತಗೋರಿ.